ಯವ್ವ, ಅತ್ತಿಯರ್ ಮನ್ಯಾಗ ಇಲ್ದ ಮನಿ ಬಣ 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 ಅನ್ಸಾಕತ್ತೈತವ.
<laughs> ಇದ್ದಾಗಂತಿದ್ದಿ ಯೋ ಚೀರ್ ಚೀರ್ ಗಂಟ್ಲು ಹೋತಂತೇಳಿ, ಈಗ ಅತ್ತಿ ಮನ್ಯಾಗಿಲ್ದ ಬಣ ಬಣ ಅನ್ಸಕತ್ತಂತ. ಖುಷಿ ಖುಷಿ ಪಡ ಆರಾಮಾಗಿ. ಹಾ, ನಿನಗೂ ಅದ ಬೇಕಾಗಿತ್ತನ.
ಏನ್ ಮಾತಂತ ಮಾತಾಡ್ತಿರ್ರಿ? ಯಾವಾಗ ನಾನು ಅತ್ತಿಯರ್ ನಮ್ಮ ಮನ್ಯಾಗಿರೋದು ನನಗೆ ಇಷ್ಟ ಇಲ್ಲ, ನನಗೆ ಬೇಸರ ಆಗಕತ್ತೈತಿ ಅಂತ ಹೇಳೇನಿ. ನೀವು ಈ ಮಾತು ಅಂದಿದ್ದು ನಂಗೆ ಭಾಳ ಬೇಜಾರಾತು.
ಹಂಗ ತಮಾಷೆಗೆ ಅಂದೆ ತಗೋ, ನಂಗೆ ಗೊತ್ತಿಲ್ಲ ನೀ ನಮ್ಮ ಅವ್ನ ಹೆಂಗ್ ನೋಡ್ಕೊಂತಿ ಅಂತೇಳಿ. ಅತ್ತಿ ಇಲ್ದೇ ಇರೋ ಮನ್ಯಾನ್ ಪೀಲ್ ಪಡಿಲಿ ಅಂತ ಹಂಗಂದೆ ಅಷ್ಟೇ. ಹ್ಮ್, ಅದಕ್ಕೆಲ್ಲ ಏನ್ ಬೇಜಾರ್ ಮಾಡ್ಕೋಬೇಡ.
ಅದು ಹೋಗ್ಲಿ ಬಿಡ್ರಿ. ನಮ್ಮ ಕಡೆದ್ದು ಹೆಸರೆಲ್ಲ ಬರ್ಸ್ಬೇಕಲ್ಲ ಲಗ್ನ ಪತ್ರಿಕೆಗ, ಈಗ ಯಾರ್ಯಾರ ಹೆಸರು ಹಾಕ್ಸನ?
ಹ್ಮ್, ಹೌದಲ್ಲ. ಈಗ ನಮ್ಮ ಅವ್ವನ ಹೆಸರು ಮೇನ್ ಇರ್ತತಿ, ಹಿರಿಯರು ಅಂತೇಳಿ. ಹ್ಮ್, ನಮ್ಮ ಅವ್ವನ ಹೆಸರು ಮೇನ್ ಇರ್ತತಿ. ಇವರು ಅಕ್ಕಂಗಿಯರು ಸುಖಾಗಮನ ಬಯಸುವವರು ಅಂತೆಲ್ಲ ಇರ್ತತಲ್ಲ ಅದು. ಹ್ಮ್, ಇದು ಏನದು ಮೇನ್ ಮಗಳು ಹಳೆ ಅಂತ ಹೆಸರು ಬರಲೇಬೇಕು, ನೆನಪು ಮಾಡ್ಕೊ. ಮತ್ತು ಮರ್ತಗಿರ್ತಾರೆ ಭಾಳ ದೊಡ್ಡ ರಾಡಕತಿ. ಅದು ಅಲ್ಲದೆ ಆಮೇಲೆ ಶ್ರೀಕಾಂತ್ ಪಾಟೀಲ್ ಅಣ್ಣಾರ ಹೆಸರು, ಆಮೇಲೆ ಪಾರ್ವತಕ್ಕರ ಹೆಸರು, ಆಮೇಲೆ ಆ, ನನ್ನ ತಂದೆ ತಾಯಿ ಅಂತ ನಮ್ಮಿಬ್ಬರದ್ದು ಬಂದೇ ಬರ್ತೈತಿ, ಅವ್ರಿಬ್ಬರು ತಂದೆ ತಾಯಿದ್ ಬರ್ತೈತಿ, ಹುಡುಗನ್ ಬರ್ತೈತಿ, ಹುಡುಗಿದ್ ಬರ್ತೈತಿ, ಏನು ಓದ್ಯಾರ ಏನು ಎತ್ತ ಅನ್ನೋದೆಲ್ಲ ಬರ್ತೈತಿ. ಆಮ್ಯಾಗ ಮತ್ತೆ ಯಾರ್ದು
ಬಿಟ್ಟೇ ಬಿಟ್ರಿ. ಹ್ಮ್ ನಮ್ಮ ಅಣ್ಣಂದು ಹಾಕದ್ ಬೇಡನ?
ಮಣ್ಣು ಏನ್ ದೊಡ್ಡ ಇದು ಅಂತೇಳಿ ಅವನ ಹೆಸರು ಹಾಕಿಸ್ಬೇಕ್ಲೆ, ಅದೆಲ್ಲ ಏನ್ ಬೇಡ. ಅಲ್ಲ, ಅವನ ಹೆಸರು ಹಾಕ್ಸುವಂತ ಕೆಲ್ಸರ ಏನೈತೆ ಅದ್ರೊಳಗೆ?
ಹಂಗೆ ಹಂಗಾಕತ್ರಿ, ಅಣ್ಣನ ಹೆಸರು ಬೇಡನ? ಹ್ಮ್ ತೀರಾ ಒಂದು ಅಲ್ಲ, ಸ್ವಾದ್ರ ಮಾವ ಅಂತೇಳಿ ಇರೋದೇ ಅವನು, ಅವನ ಹೆಸರು ಹಾಕಿಸ್ಲಿಲ್ಲ ಅಂದ್ರೆ ಹೆಂಗ?
ಹೌದಲ್ಲ? ಹ್ಮ್ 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 ಸರಿ. ಮತ್ತೆ ಆ, ಈಗ ಅರವಿಂದ ಆ, ಪಾರ್ವತಿ ಹೆಸರು ಹಾಕ್ಸಿರ್ತತಿ. ಈಗ ಮತ್ತೆ ಅನು ಆದಿತ್ಯನ ಹೆಸರು ಹೆಂಗ್ ಬಿಡ್ತಿ? ಅವ್ರದ್ದು ಹಾಕಿಸ್ಬೇಕಾಕತನ.
ಹ್ಮ್ ಅವ್ರದ್ದು ಹಾಕಿಸ್ಬೇಕು. ಆಮೇಲೆ ಇದು ಏನದು ನಮ್ಮ ದ್ರಾಕ್ಷಾಯಣಿ, ದ್ರಾಕ್ಷಾಯಣಿ ಹೆಸರು. ಮತ್ತೆ ಈಗ ಹಂಗೆ ಹಾಕೊಂತ ಹೊಂಟ್ರೆ ದ್ರಾಕ್ಷಾಯಣಿ ಮಗಳದು, ಆಕಿ ಗಂಡಂದು, ಅವ್ರದ್ದೆಲ್ಲರದು ಹಾಕಿಸ್ಬೇಕಾಕತ್ತಲ್ರಿ. ಹಿಂಗೆ ಮಾಡೋಣ, ಒಂದ್ ಕಡೆ ಪವಿತ್ರ, ಆಮೇಲೆ ಆಕಿ ಗಂಡಂದು, ಅನು ಆಕಿ ಗಂಡಂದು, ಆಮ್ಯಾಗ ಯಾರು ಅಶ್ವಿನಿ ಹೆಸರು, ಆಮ್ಯಾಗ ಮತ್ತೆ ಯಾರು ಕಮಲವಕ್ಕರ ಅವ್ರ ಹೆಸರು ಒಂದು ಕಡೆ ಪಟ್ಟಿ ಒಳಗೆ ಹಾಕಿಸ್ಬಿಡೋಣ. ಏನು ನಮ್ಮ ದ್ರಾಕ್ಷಾಯಣಿದು ನಮ್ಮ ಅತ್ತೆ ಅತ್ತಿಯರ್ದು ಜೊತೆಗೆ ಹಾಕಿಸ್ಕೊಂಡ್ರೆ ಆತ. ಹಿರಿಯರ್ ಅಂತೇಳಿ ಅತ್ತಿಯರ್ ಬಂದಿರ್ತೈತಿ, ಕೆಳಗೆ ಮಗಳಾದ ದ್ರಾಕ್ಷಾಯಣಿ ಅಂತ ಅವ್ರದ್ದು ಇರ್ತೈತಿ, ನಮ್ದು ಇರ್ತೈತಿ. ಹೌದಿಲ್ಲ? ಇಷ್ಟು ಇದು ಮಾಡೋಣ. ಇನ್ನೂ ಏನೇನೋ ನಮಗೆ ಗೊತ್ತಿಲ್ಲ. ಉಳ್ಕಿದ್ದು ನಮ್ಮ ಪಾರ್ವತಿ ಮದುವೆಗೆ ಏನು ಹೆಂಗೆ ಚಾಪ್ಸಿದ್ವಲ್ಲ ಹಂಗೆ ಮಾಡಿಸ್ಬಿಡೋಣಂತೆ. ಪಾರ್ವತಿ ಮದುವೆಯಾಗ ಲಗ್ನ ಪತ್ರಿಕೆ ಎಲ್ಲಿ ಚಾಪ್ಸಿವ್ ನಾವು, ಹೌದಿಲ್ಲ?
ಪಾರ್ವತಿ ಮದ್ವಿ ಒಳಗ ಏನ್ ಮಾಡ್ತಿ ಹೇಳು? ನನ್ನ ಕೈ ಕಾಲೇ ಎದ್ದೇಳೋ ಶಕ್ತಿ ಒಳಗೆ ನಾ ಇರ್ಲಿಲ್ಲ, ನಾ ಏನು ಮಾಡೇ ಇಲ್ಲ ಲೆಕ್ಕದಂತ ಹೇಳ್ಬೇಕಂದ್ರ. ಎಲ್ಲ ಪಾಪ ಶ್ರೀಕಾಂತ್ ಪಾಟೀಲ್ ಅಣ್ಣಾರ ಮಾಡ್ಕೊಂಡಾರ. ಅವ್ರು ಯಾವ ಜಲಮ್ದಂಗ ನನ್ನ ಅಣ್ಣ ತಮ್ಮ ಅಣ್ಣ ತಂದಿ ಇದೇ ಆಗಿದ್ರು ಕಾಂತತಿ, ಮತ್ತೆ ಎಲ್ಲಿ ತಮ್ಮ, ಹೌದಿಲ್ಲ? ಹ್ಮ್, ಅದೇ ಅದಾಗಿದ್ರು ಕಾಂತತಿ. ಹಂಗಾಗಿ ನಮ್ಮ ನಶೀಬಕ್ಕ ಎಲ್ಲ ಅವರೇ ಮಾಡ್ಕೊಂಡ್ರು. ಈಗ ನೋಡು, ಎರಡನೇ ಮಗಳ ಮದ್ವಿ ಒಳಗೆ ಎಲ್ಲ ಗೊತ್ತಾಗ್ತೈತಿ.
ಹ್ಮ್ ಅಂದಂಗ ವಿಚಾರ ಗೊತ್ತ ನಿಮಗ?
ಏನು?
ಈಗ ಲಕ್ಷ್ಮಿ ಅಶ್ವಿನಿನ ಕರ್ಕೊಂಡು ಹೋಗ್ಯಾಳ, ಅತ್ತಾಗಿಂದ ಅವ ಪ್ರೀತಮ್ಮನ ಕರ್ಕೊಂಡ್ ಬಂದಾನ. ಅಲ್ಲ, ಅವ್ರಿಬ್ರು ಮದುವೆ ಕ್ಯಾನ್ಸಲ್ ಆಗೈತಿ, ನಿಮಗೂ ಗೊತ್ತು ನಮಗೂ ಗೊತ್ತು. ಮತ್ತೆ ಅವ್ರಿಬ್ರನ್ನೇ ಕರ್ಕೊಂಡು ಹೋಗೋ ಕೆಲಸ ಏನ್ರಿ ಜೊತೆ ಕುಡ್ಸಾಕ? ಹಾ ಹೌದಿಲ್ಲ? ಸುಮ್ಮನೆ ಒಂಥರ ಅದು ಅವ್ರವ್ರ ಮಕ ಅವ್ರಿಗೆ ಅವ್ರಿಗೆ ನೋಡ್ಕೊಳಕ್ಕಾಗಲ್ಲ ಬಿಡಲ್ಲ. ಮನ್ಯಾಗ ಒಂಥರ ರಾಡಲ್ಲ, ಜಗಳ ಗಿಗಳ ಎತ್ತಂದ್ರೆ ಏನ್ ಮಾಡ್ತೀರಿ?
ಓ ಹೌದನ, ಹೋಗ್ಲಿ ಬಿಡ್ಲಿ. ಅದೇನ ಅಶ್ವಿನಿ ಪಾಪ ಗೆಳತಿದ್ದಂಗದಾಳ ಅಂತ ಕರ್ಕೊಂಡು ಹೋಗ್ಯಾಳ, ಅವ್ನು ಏನ್ರ ಅವ್ನು ಕರ್ಕೊಂಡ್ ಬಂದಿರ್ಬೇಕು. ಅದಕ್ಕೆ ಯಾಕೆ ನೀ ತಲೆ ಕೆಡ್ಸ್ಕೊಂತಿ? ಇಂಥವೆಲ್ಲ ವಿಚಾರ ಮಾಡೋದು ಬಿಡು, ಮನ್ಯಾನ ಕೆಲ್ಸದ ಕಡೆ ಲಕ್ಷ್ಯ ಕೊಡು. ಹೌದು, ಅದೇನ ಗಿರಣಿ ಜೋಳದ ಒಂಚೂರು ತಿರುಗೋಲ್ದ ಅಂದಿದ್ದಲ್ಲ, ಏನಾಗಿತ್ತದ?
ಪಟ್ಟಿ ಪಟ್ಟಿ ಇಲಿ ಕಡ್ದತಿ ತಿರ್ಗುದನ್ನ.
ಹೌದಾ? ಅಯ್ಯಯ್ಯೋ, ಇವೇನು ಇಲ್ಲಿ ಜೋಡಾದ್ವಿ ಇವು. ಇವತ್ತು ಬರ್ತಾ ಏನು ಮಾಡ್ತೀನಿ, ಇಲಿ ಪಷಾಣ ತೊಗೊಂಬರ್ತೀನಿ. ಆ ರ್ಯಾಟೋಲ್ ಅಂತೇಳಿ ಬರ್ತದ ಒಂದು, ಅದನ್ನ ತೊಗೊಂಬರ್ತೀನಿ. ಟಮಾಟಿ ಹಣ್ಣಾಗ ಹಿಚ್ಚಿಗೆ ಇಲ್ಲ ಮಿರ್ಚಿ ಬಜ್ಜಿ ಏನೋ ಒಂದಿಟ್ಟು ಮಾಡಿ ಅದ್ರೊಳಗೆ ಹಾಕಿ ಇಡು. ಏನ?
ಅಯ್ಯೋ ಹಾಕಿಡ್ಬೇಕ್ರಿಪ್ಪ, ಸಾಕಾಗ್ಬಿಟ್ಟತಿ ಇಲಿ ಸಂಬಂಧ ತಾಗ. Shantakka, ಅಯ್ಯಯ್ಯೋ ಜೈ ಬರ್ತೇನೆ ಅಂದಿದ್ಲು ಜೋಳದ ಚೀಲ ಒಯ್ಯಾಕ, ತಡ್ರಿ ನೋಡ್ತೇನೆ. ಬಂದೆ ಜಯಕ್ಕ.
ಅಯ್ಯವ್ವ, ನೆತ್ತಿನದು ತಲೆ ಮ್ಯಾಗ ಒಂದು ಏನಾರ ಆಮ್ಲೆಟ್ ಹಾಕಿದ್ರೆ ಈಗ ದಾಸಿ ಆಕತಿ. ಯಾ ನಮ್ನಿ ನೆತ್ತಿಕಾದತ್ತೆ ಇವ ನಂದು. ಅವ್ವ ಸಖತ್ತವ ಇವ ಆತಗ. ಹಾಂ ದೇವ್ರೇ ಪರಮಾತ್ಮ. ಹ್ಞೂ ಆದರೂ ಗುಡಿ ನೋಡ ಅಶ್ವಿನಿ, ಹೆಂಗೈತಿ ಗುಡಿ ನೋಡೋದನ್. ಆ ಜಕಣಾಚಾರ್ಯ ಕೆತ್ತಿದಂಥ ಗುಡಿ, ಎಂಥ ಗುಡಿ ಐತಿದು ಕರೇನವ. ನೋಡಾಕ ಯಾರು ಕಣ್ಣು ಸಾಲಂಗಿಲ್ಲ ಬಿಡ. ಇವೆಲ್ಲ ಎಲ್ಲ ಕಿತ್ತ ನಂಗೆ ನೋಡಾಕ ಏನ ಇದೊಂದು ನಶೀಬ್ ಈಗ ನೋಡಾಕ ಬಂದಿದ್ದು ನಾನು ಕರೇನ. ಒಳಗೆ ಯಾವ ದೇವ್ರೈತಿ?
ಆ ಚೆನ್ನಕೇಶ್ವರ ಸ್ವಾಮಿ ಅವರೆಲ್ಲ ಅದಾರದ ಒಳಗೆ ಭಾಳ ದೇವ್ರದವ ಅಜ್ಜಿ, ಹೋಗಿ ನೋಡ್ರಿ.
ಹಾಂ ಹಂಗಾರೆ ನೀ ಇವ್ರ ಜೊತೆಗಿರ, ನಾ ಒಟ್ಟು ಹೋಗಿ ನಮಸ್ಕಾರ ಮಾಡ್ಕೊಂಡ್ ಬರ್ತೇನೆ. ಏನ?
ಹಾ ಅಜ್ಜಿ ಹಾ.
ಈಗ ನೋಡ್ರಿ ಎಂತ ಚಂದ ಕಾಣಕತ್ತೈತೆ ಅರಿಬಿ. ನಿನ್ನೆ ಹಾಕೊಂಡು ನಿಂತಿರಿ ಬಗಲ್ ಬಂಡಿ ಅಂಗಿನ. ಹ್ಮ್ ಏನಪ್ಪ ಇದೆ, ಇವೇ ಚಂದ, ಇವೆಲ್ಲ ನಮ್ಮ ಸಂಸ್ಕೃತಿ ಇವು. ಏನ ಇವನ್ ಬಿಡಬಾರ್ದು ರೀ. ಈ ಪಂಚೆ ಶರ್ಟ್ ನಿಜಕ್ಕೂ ಚಂದ ಆಗೈತೆ ನಿಮ್ಗೆ.
ಅಶ್ವಿನಿ ಅವರು ನಿಜವಾಗ್ಲೂ ನನಗೂ ನಿನಗೂ ಸೇಮ್ ಮ್ಯಾಚಿಂಗ್ ತೊಗೊಂಬಂದಾರ, ಭಾಳ ಚೆನ್ನಾಗೈತೆ.
ಹೌದಾ?
ಮಸ್ತ್ ಕಾಣತಿ ಈ ಡ್ರೆಸ್ನ್ಯಾಗ.
Thank you.
Sir ಸ್ವಲ್ಪ ಈ ಕಡೆ ಬರ್ರಿ.
ಅದು ಯಾಕ್ರಿ ನನ್ನ ಹಂಗೆ ನೋಡಕತ್ತೀರಿ ನೀವು?
ಹೆಂಗೆ ನೋಡತ್ತೀನಿ?
ಆ ರೋಮಿಯೋ ಜೂಲಿಯಟ್ನ ನೋಡು ಹಂಗ, ದುಷ್ಯಂತ ಶಕುಂತಲನ ನೋಡು ಹಂಗ, ಯಾಕೋ ಹಂಗೆ ನೋಡ್ತೀರಿ ನೀವು. ಹಂಗೆ ಯಾಕೆ ನೋಡಕತ್ತೀರಿ? ನಾನು ಅದನ್ನೇ ಹೇಳ್ತಾ ಇರೋದು ನಿಮ್ಗೆ. ನೋಡ್ಬೇಡ್ರಿ, ನಿಮ್ಮ ಪಾಡಿಗೆ ನೀವು ಇರ್ರಿ. ನಂಗೊಂಥರ ಮುಜುಗರ ಆಗಂಗಿಲ್ಲನ ನೀವು ಹಂಗೆ ನೋಡಿದ್ರೆ?
ಅಲ್ಲ ಅಲ್ಲ, ಇದು ಒಳ್ಳೆ ಕತಿ ಆತಲ್ಲ. ನಾನು ನಿಮ್ಮನ್ನ ಹಂಗೆ ನೋಡ್ತೀನಿ ಅಂತ ನಿಮಗೆ ಹೆಂಗೆ ಗೊತ್ತಾತು? ಹಾ ಅಲ್ಲ, ನೀವು ನನ್ನ ನೋಡಿದ್ದಕ್ಕಲ್ಲ ನಾನು ನಿಮ್ಮನ್ನ ಹಂಗೆ ನೋಡ್ತೀನಿ ಅಂತ ಗೊತ್ತಾಗಿದ್ದು ನಿಮಗೆ. ನೀವು ನೋಡಿದ್ರೆ ಚಲೋ ಇರ್ತೈತಿ, ನಾನು ನೋಡಿದ್ರೆ ಬೈತೀರಪ್ಪ. ಫಸ್ಟ್ ನೀವೇ ಅಲ್ಲ ಎರಡು ಸಲ ಗುರಾಯಿಸಿದ್ ನನ್ನ.
ನೋಡಿ ನೋಡಿ, ನಾ ಇದನ್ನೇ ಹೇಳ್ತಾ ಇರೋದು ನಿಮ್ಗೆ. ನಿನ್ನೆ ಫ್ರೆಂಡ್ ಆಗಿರೋಣ, ಹಾಗಿದ್ದೆಲ್ಲ ಮರ್ತು ಬಿಡೋಣ, ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತ ಅಂದ್ರಿ. ಇವತ್ತು ನೋಡಿದ್ರೆ ಹಿಂಗೆ ಅಂತ ಅದಿರಿ. ಅದಕ್ಕೆ ನಾನು ಬೇಡ ಯಾರು ಸವಾಸ ಅಂತೇಳಿ ಸುಮ್ಮನೆ ಇದ್ದಿದ್ದು. ನಿನ್ನೆ ಹಂಗೆ, ಇವತ್ತು ಹಿಂಗೆ. ನಾ ಹೇಳ್ತೇನಲ್ಲ, ನೀವು ಹಂಗೆಲ್ಲ ನೋಡಕ್ಕೆ ಹೋಗ್ಬೇಡ್ರಿ, ನನಗೆ ಇದು ಸುಮ್ಮನೆ ಸರಿ ಅನ್ಸಲ್ಲ.
ಹೋಗ್ಲಿ ಬಿಡ್ರಿ, ನಾನು ಹಂಗೆ ನೋಡಲ್ಲ ಆತಾ. ಹ್ಞೂ ಆದ್ರೂ ಈ ಡ್ರೆಸ್ನಾಗ ಒಂಥರ ಚೆನ್ನಾಗಿ ಕಾಣಿಸ್ತಾ ಇದ್ದೀರಿ.
ಅದೇ ನೋಡಿ ನೋಡಿದೆ ಇದನ್ನೇ ಬೇಡ ಅಂತ ಇರೋದು, ಮತ್ತು ಅದನ್ನೇ ಮಾಡ್ತೀರಿ. ಹೆಂಗಾರ ಕಾಣಿಸ್ಲಿ, ನಿಮಗೆ ಯಾಕೆ ಬೇಕು? ಸುಮ್ಮನಿರ್ರಿ ನೀವು ಅಷ್ಟೇ.
ನಿಜ ಹೇಳ್ರಿ, ಅಲ್ಲಿ ಹೋಟೆಲ್ನಾಗ ಟಿಫನ್ ಮಾಡತ್ತಿದ್ವಲ್ಲ, ಎಷ್ಟು ಸಲ ನನ್ನ ಕಡೆ ನೋಡಿದ್ರಿ ನೀವು? ಎಷ್ಟು ಸಲ ನನ್ ಗುರಾಯಿಸಿದ್ರಿ? ಆ ಗುರಾಯಿಸೋದು ಅಂದ್ರೆ ಹೊಳ ಬಳ ಹೊಳ ಬಳ ನೋಡ್ತಾನೆ ಇದ್ರಿಲ್ಲ. ಆ ನಿಜ ಹೇಳ್ರಿ, ನೋಡಿಲ್ಲ ಅಂತಂದ್ರೆ ದೇವಸ್ಥಾನ ಮುಂದೆ ನಿಂತೀರಿ, ಸುಳ್ಳು ಹೇಳ್ಬಾರ್ದು.
ಆ ನೋಡ್ದೆ, ಅದೇ ನೀವು ನೋಡ್ತಿರಲ್ಲ ಅಂತೇಳಿ ನಾನು ನೋಡಿದ್ದು. ನಾನೇನು ಬೇಕು ಬೇಕು ಅಂತಲ್ಲ ನೋಡಿದ್ದು. ಹಂಗೆ ನಂಗೆ ನೋಡ್ಬೇಕಂತ ಏನು ಅನ್ಸಲ್ಲ. ನೀವು ನೋಡಬೇಡ್ರಿ, ನಾನು ನೋಡಲ್ಲ ಆತಾ. ಏನು ಫ್ರೆಂಡ್ ಆಗಿರೋಣ ಅಂತಂದ್ರಿ, ನೋಡಿದ್ರೆ ಒಂಥರಾನೇ ನೋಡ್ತೀರಪ್ಪ ಆತಾಗ.
ಯಾಕ್ರಿ ಯಾಕ್ರಿ ಸುಳ್ಳು ಹೇಳ್ತೀರಿ? ಮನಸ್ನ್ಯಾಗ ಪ್ರೀತಿ ಐತಿ, ಫ್ರೆಂಡ್ ಆಗಿರೋಣ. ಅದ್ ಹೆಂಗ್ರಿ ಫ್ರೆಂಡ್ ಆಗಿರಕತ್ತಿ? ಫ್ರೆಂಡ್ ಜೊತೆಗೆ ಬೇಕಾದ್ರೆ ಪ್ರೀತಿ ಆಗ್ಬೋದು, ಆದ್ರ ಪ್ರೀತಿ ಮಾಡೋ ಹುಡುಗಿನ ಫ್ರೆಂಡ್ ತರ ನೋಡು ಅಂತಿರಲ್ಲ, ಹೆಂಗ್ರಿ ಸಾಧ್ಯ ಅದೆಲ್ಲ? ಹ್ಮ್ ಅಶ್ವಿನಿ ಅವ್ರೆ, ನಂಗೆ ಗೊತ್ತು ನಮ್ಮ ತಾಯಿ ನಮ್ಮ ತಂಗಿ ಅವರಿಂದನೇ ನಿಮಗೆ ಬೇಜಾರಾಗೈತಿ ಅಂತ ನನಗೆ ಗೊತ್ತು. ಎಸ್ಪೆಷಲಿ ನಮ್ಮ ತಾಯಿ ಬಿಡು, ಅವ್ರ ಮಗಳೇನು ಹೇಳಲ್ಲ ಅದು ನಂಬ್ಯಾರ, ನಾನು ಇಲ್ಲ ಅಂತ ಹೇಳಲ್ಲ. ಆದ್ರೆ ನಮ್ಮ ತಂಗಿಯಿಂದ ನಿಂಗೆ ಬೇಜಾರಾಗೈತಿ ಅಂತ ಗೊತ್ತು. ಇದನ್ನೇ ಮುಂದುವರ್ಸೋದೇನ್ರಿ? ಹ್ಮ್ ಇಬ್ರು ಮದ್ವೆ ಮಾಡ್ಕೊಳ್ಳೋಣ, ಯಾಕೆ ಬೇಡ ಅಂತೀರಿ ಅಶ್ವಿನಿ? ನಿಜವಾಗ್ಲೂ ನಿಮ್ಮನ್ನ ಬಿಟ್ಟು ನಂಗೆ ಬೇರೆ ಯಾರನ್ನೂ ಇಷ್ಟ ಇಷ್ಟ ಪಡೋಕ್ಕೂ ಇಷ್ಟ ಇಲ್ಲ. ನಮ್ಮಿಬ್ರದ್ದು ಎಂಗೇಜ್ಮೆಂಟ್ ಆತು ನೋಡ್ರಿ. ತರುಣ್ ಲಕ್ಷ್ಮಿ ಬರೇ ಒಂದು ನೋಡಿದ್ದಕ್ಕೆ ಒಬ್ರನ್ನೊಬ್ರು ಇಷ್ಟಪಟ್ಟು ಮದುವೆ ಮಾಡ್ಕೊಳಕತ್ತಾರ. ಇನ್ನು ನಾನು ನಿಮ್ಮ ಜೊತೆ ಎಂಗೇಜ್ಮೆಂಟ್ ಮಾಡ್ಕೊಂಡಿನಿ, ನನಗೆ ಎಷ್ಟು ಇಷ್ಟ ಇರಕ್ಕಿಲ್ಲ. ನಂಗೆ ಗೊತ್ತು ನಮ್ಮ ತಂಗಿಯಿಂದ ನಿಮ್ಗೆ ಬೇಜಾರಾಗಿತ್ತು, ಅದಕ್ಕೆ ಮದ್ವೆ ಕ್ಯಾನ್ಸಲ್ ಮಾಡ್ಕೊಂಡಿರಿ ಅಂತೇಳಿ. ಏನು ಈಗ ಎಷ್ಟು ದಿನ ಇರ್ತಾಳ ಆಕಿ ಪಾಡಿಗೆ ಆಕಿ ಮದುವೆ ಮಾಡ್ಕೊಂಡು ಹೋಗ್ತಾಳ. ಮದ್ವೆ ಆದ್ಮೇಲೆ ಬಂದರು ಆಕಿ ಏನು ಹೇಳಿದ್ರು ನಾವು ಕೇಳಿಸ್ಕೊಳಕ್ ಹೋಗಲ್ಲ, ಆಕೆ ಏನು ಹೇಳಿದ್ರು ನಾವು ತಲೆ ಕೇಳಿಸ್ಕೊಳಕ್ ಹೋಗಲ್ಲ. ಏನಂತೀರಿ ಅವಾಗ? ನೀವು ಹ್ಞೂ ಅನ್ನೋದಾದ್ರೆ ಅವತ್ತು ನೀವು ಬಿಚ್ಕೊಟ್ಟಿದ್ದ ಡೈಮಂಡ್ ರಿಂಗ್ ಇನ್ನೂ ಮಟ ನನ್ನ ಕಡೆನೇ ಐತಿ, ನನ್ನ ಹತ್ರನೇ ಐತಿ. ನೀವು ಹ್ಞೂ ಅನ್ನೋದಾದ್ರೆ ಅದನ್ನು ನಾನು ನಿಮ್ಮ ಕೈಗೆ ಹಾಕ್ತೀನಿ. ಏನಂತೀರಿ? ಇಲ್ಲೇ ಹಾಕ್ತೀನಿ, ಈಗಲೇ. ಅದು ಹೆಂಗೆ ನನ್ನ ಹತ್ರ ಬಂತು ಅಂತ ಕೇಳ್ತಾ ಇದ್ದೀರನ? ನಿಜ ಹೇಳ್ಬೇಕಂದ್ರೆ ತರುಣ್ ಮುಂದೆನೂ ನಾನು ಇದನ್ನು ಹೇಳಿಲ್ಲ, ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ನೀವು ಬರ್ತಾ ಇರೋ ವಿಷಯ ನನಗೆ ಗೊತ್ತಾತು. ಹ್ಞೂ ಮಾತು ಮಾತನಾಗೆ ತರುಣ್ಗೆ ಲಕ್ಷ್ಮಿಯವ್ರ ಫೋನ್ ಬಂದಾಗ, ಅಶ್ವಿನಿ ಇದ್ರೊಳಗದೀನಿ, ಬಟ್ಟೆ ತೊಗೊಳಕತ್ತೀನಿ, ಅವಳು ಶ ಸೆಲೆಕ್ಟ್ ಮಾಡ್ತಾ ಇದ್ದಾಳ, ಇಲ್ಲದೀನಿ ಅಂತ ಅಂದರು. ಅವಾಗ ಜಸ್ಟ್ ಹಾಗೆ ಮಾತಾಡ್ಕೊಂತ ಎಷ್ಟೊತ್ತಿಗೆ ಹೊರಡ್ತೀರಿ ಅಂತ ಇವಾಗ ಕೇಳಿದಾಗ ಇಷ್ಟೊತ್ತಿಗೆ ಇಬ್ಬರು ರೆಡಿ ಆಗಿವ್ ತಗೋ ಅಂತಂದೇಳಿ ಅವ್ರು ಅಂದ್ರಲ್ಲ, ಅವಾಗಲೇ ಗೊತ್ತಾಯ್ತು ಥಟ್ ಅಂತ ನನ್ನ ಮನ್ಯಾಗಿರೋ ಡೈಮಂಡ್ ರಿಂಗ್ನ ನಾನು ಅದನ್ನು ಇಟ್ಕೊಂಡೆ. ಏನು ಯಾಕಂದ್ರೆ ಅಕಸ್ಮಾತ್ ಏನಾರ ಹ್ಞೂ ಅಂದರೆ ಹಾಕಣ ಅಂತ, ಆಮೇಲೆ ಇರಲಿ ಕೈಯಾಗ ಅಂತ. ಏನಂತೀರಿ? ಒಂದ್ಸಲ ಹ್ಞೂ ಅನ್ರಿ, ಇನ್ನೊಂದ್ಸಲ ಈ ಥರ ಯಾವುದೇ ರಿಪೀಟ್ ಆಗದೆ ಇರಂಗೆ ನಾನು ನೋಡ್ಕೊತೀನಿ. ಪ್ಲೀಸ್ ಅಶ್ವಿನಿ.
ಹ್ಞೂ ಸರಿ. ಆದರೆ ಇದು ನಮ್ಮಪ್ಪಾಜಿಯವರಿಗೆ ನಿಮ್ಮಪ್ಪಾಜಿಯವರಿಗೆ ಇದನ್ನ ಹೇಳೋದು ಹೆಂಗೆ? ಥೋ, ಒಂಥರ ನಾವು ಇಷ್ಟಪಟ್ಟಾಗ ಹ್ಞೂ ಅನ್ಬೇಕು, ಬೇಡ ಅಂದಾಗ ಬೇಡ ಅನ್ಬೇಕು. ಏನು ಆಟ ಆಡ್ತೀರೇನು ಇಬ್ಬರು ಅಂತ ಬೈದ್ರೆ ಏನು ಮಾಡೋದು ಆವಾಗ?
ಇಲ್ಲ ಇಲ್ಲ, ನಮ್ಮ ಅಪ್ಪಾಜಿ ಆ ಥರ ಬೈಯಕ್ಕೆ ಚಾನ್ಸೇ ಇಲ್ಲ. ಅವ್ರು ಬೈಯಂಗಿಲ್ಲ, ಅವ್ರಿಗೆ ಈಗೂ ನೀನೇ ಇಷ್ಟ. ಅವ್ರಿಗೆ ಅವಾಗೆಲ್ಲ ಕನ್ವಿನ್ಸ್ ಮಾಡಕ್ ನೋಡಿದ್ರು ನೀ ಕನ್ವಿನ್ಸ್ ಆಗ್ಲಿಲ್ಲಲ್ಲ, ಕೈ ಬಿಟ್ರಷ್ಟೇ. ಈಗ ನಾವಿಬ್ರು ಒಪ್ಕೊಂಡಿವಿ ಅಂತಂದ್ರೆ ಸಂತೋಷವಾಗಿ ಮದುವೆ ಮಾಡ್ತಾರೆ. ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ನಿಮ್ಮ ತಂದೆಯವ್ರಿಗೂ ಇಷ್ಟ ಇರ್ಬೋದು. ಒಂದ್ಸಲ ಯಾಕೆ ನೀನು ಕೇಳಿ ನೋಡ್ಬಾರ್ದ? ಏನಂತಿ? ಕೇಳಿ ನೋಡು, ಅಕಸ್ಮಾತ್ ಏನಾದರೂ ಇಷ್ಟ ಇದ್ದು ಆಯ್ತು ಬಿಡಮ್ಮ ನೀ ಹೇಳ್ದಂಗೆ ಆಗಲಿ ಅನ್ನಂಗೆ ಏನಾದರೂ ಇದ್ದರೆ ಯಾಕೆ ಆಗಬಾರ್ದು ಅಂತ.
ಅಕಸ್ಮಾತ್ ಆ ನಿನಗೆ ಮಾತಾಡಕ್ ಭಯ ಆದ್ರೆ ಹೇಳು, ನಾ ಬಂದು ಮಾತಾಡ್ತೇನೆ ಅಂತ. ಅದ್ರಾಗ ಏನೈತಿ ಏನು? ನಾವು ಆಮೇಲೆ ಮದ್ವೆ ಕ್ಯಾನ್ಸಲ್ ಆಗಿದ್ದು ನಾವು ಯಾರ ಮುಂದೂ ಹೇಳಿಲ್ಲ. ತರುಣ್ ಅವ್ರ ತಾಯಿಗೆ ಗೊತ್ತಷ್ಟೇ, ಮತ್ತೆ ಯಾರ ಮುಂದೂ ಹೇಳಿಲ್ಲ. ಯಾಕಂದ್ರೆ ಹೆಂಗಿದ್ರು ಒಂದು ವರ್ಷ ಗ್ಯಾಪ್ ಇತ್ತಲ್ಲ ಎಂಗೇಜ್ಮೆಂಟ್ ಆದ್ಮೇಲೆ ಮದ್ವೆ ಮಾಡ್ಕೊಳ್ಳೋದಕ್ಕೆ, ಒಂದು ವರ್ಷ ಗ್ಯಾಪ್ ಐತಿ. ಅಷ್ಟೊತ್ತವರೆಗೆ ಯಾವ್ದಾದ್ರು ಬೇರೆ ಹುಡುಗಿ ನೋಡಿ ಇವನಿಗೆ ಮದ್ವೆ ಮಾಡ್ಬೇಕು ಅನ್ನೋದು ನಮ್ಮ ತಾಯಿ ತಂದಿದ್ದು, ನಮ್ಮಪ್ಪ ನಮ್ಮ ಒಂದು ಸ್ಕೀಮ್ ಆಗಿತ್ತು. ತಲೆ ಕೆಡ್ಸ್ಕೊಲಾರ್ದಂಗೆ ಸುಮ್ಮನಿದ್ರು. ಯಾರಿಗೂ ಗೊತ್ತಿಲ್ಲ. ಈಗ ನಾವು ವಾಪಸ್ ಮದ್ವೆ ಆಗಕತ್ರು ಯಾರಿಗೂ ಈ ವಿಷಯ ಗೊತ್ತೂ ಆಗಲ್ಲ. ಏನಂತೆ, ಒಂದ್ಸಲ ಹ್ಞೂ ಅನ್ನ ಪ್ಲೀಸ್.
ಹ್ಞೂ ಅಂದಿನಲ್ಲ.
ಹಂಗಾರ ರಿಂಗ್ ಹಾಕ್ಲಾ ಕೈಗೆ?
ರೀ ಅಲ್ಲೋಡ್ರಿ, ಅಶ್ವಿನಿ ಪ್ರೀತಮ್ಮು ಯಾ ನಮ್ಮನೆ ಮಾತಾಡ್ತಾ ಇದಾರ. ಹ್ಞೂ ಮಾತಾಡ್ಲಿ ಮಾತಾಡ್ಲಿ. ಅಕಸ್ಮಾತ್ ಏನಾದರೂ ಇಬ್ರು ಒಬ್ರಿಗೊಬ್ರು ಮಾತು ಒಪ್ಕೊಂಡ್ರ?
ಏನಪ್ಪ, ಅಯ್ಯೋ ಕೈ ಹಿಡ್ಕೊಂಡು ಏನೋ ಮಾಡ್ತಾ ಇದಾನ. ಓಹೋ, ಕತಿ ಭಾಳ ಮುಂದುವರಿತಲ್ಲ. ನೋಡೋಣ ನೋಡೋಣ, ಆಮೇಲೆ ಮಾತಾಡೋಣ ಗೊತ್ತ. ಅಯ್ಯೋ ಇಲ್ಲ ಇಲ್ಲ, ರಿಂಗ್ ಹಾಕಿದ.
ಓ ಹಂಗ ಪ್ಲಾನ್ ಸಕ್ಸಸ್. ಅಶ್ವಿನಿ ಒಪ್ಕೊಂಡ್ಲು ಅಂತ ಅನಿಸ್ತತಿ. ಹ್ಞೂ ಏ ಇವು ಎರಡು ನಿಂತು ಏನು ಮಾಡಕತ್ತಾವಿಲ್ಲ? ಅಲ್ಲ ಅಶ್ವಿನಿ, ಈ ಕೆಟ್ಟ ಬಿಸ್ಲಾಗ ಯಾ ನಮ್ನಿ ನಿಂತೇವ ತಾಯಿ?
ಆ
ಅಯ್ಯೋ ದೇವ್ರಿ, ಇದೇನು ಬಿರುಗಾಳ ಹೋದಂಗೆ ಗೊತ್ತಲ್ಲ ಈ ಹುಡುಗ. ಅಲ್ಲ, ಈ ಹುಡುಗ ಎದಕ್ಕೆ ಬಂದಿದ್ದಿತ್ತು? ಓ, ಆ ತರುಣನ್ ಜೋಡಿ ಬಂತ ಏನ ಇದು ಹುಡುಗ? ಹ್ಞೂ ಅಲ್ಲ ಅಶ್ವಿನಿ, ಹಾಂ ಈ ಹುಡುಗ ನಿನ್ಗೆ ಎಂಗೇಜ್ಮೆಂಟ್ ಆಗಿತ್ತಲ್ಲ, ಅದ ಹುಡುಗಲ್ಲ ಇದು? ಅಲ್ಲ, ಇದು ಮದುವೆ ನಿಮ್ಮ ಇದಾದ್ಮೇಲೂ ಈ ಹುಡುಗ ಬಂದತ್ತಲ್ಲ ಇದು? ಹಾಂ ಏನಪ್ಪ, ಒಬ್ರಿಗೊಬ್ರು ನಿಂಗೆ ಭಾಳ ಸಿಟ್ಟು ಬರಾಕತ್ತತೆ ಏನ? ಅಲ್ಲ, ಮದುವೆ ಮುರಿದು ಬಿದ್ದೈತಿ ಅಂತೇನೋ ಸುದ್ದಿ ಆಗಿತ್ತು. ಅಲ್ಲ, ಹಂಗೇನಾರ ಆದ್ರೆ ಹೇಳು, ಏನಾರ ಅಂದ್ ನನ್ ಮತ್ತೆ. ಹಾಂ ರೊಟ್ಟಿ ಬಡ್ದಂಗೆ ಬಡ್ತಾ ಬಡ್ದು ಬಿಡ್ತೇನೆ ಮತ್ತೆ. ನಿನ್ಗೇನಾರ ಅಂದಿದ್ರ ಹೇಳು ಹೇಳು.
ಇಲ್ಲ ಇಲ್ಲ, ಏನು ಅಂದಿಲ್ಲ.
ಏನವ ನೀವು ತಿಳಿ ತಿಳಿದಂಗೆ ಮಾಡ್ತಿರತ್ತಾಗ. ನಡಿ ಒಳಗ ನಮಸ್ಕಾರ ಮಾಡಿ ನಡಿ, ಒಳ್ಳೆ ಗಂಡು ಸಿಗ್ಲಿ ಅಂತೇಳಿ ನಮಸ್ಕಾರ ಮಾಡಿ ನಡಿ. ಆದಷ್ಟು ದೊಡ್ಡ ನೀನು ನಿನ್ ಗಂಡು ಇಲ್ಲೇ ಬರೋವಂತ್ರಿ ಪುಟ ತಗ್ಸ್ಕೊಳಕ್.
ಹ್ಮ್ ಸಿಕ್ಕಾಯ್ತಜ್ಜಿ.
ಸಿಕ್ಕಾತ? ಯಾರ?
ಯಾರಿಲ್ಲ.
ಅಯ್ಯೋ ನಿನ್ನ, ಅಯ್ಯೋ ಏನು ಬಿರ್ಗಾಳೋದಂಗಕ್ಕವ, ಕಾಲಾಗ ನಾಯಿಗಿರಿ ಇದ್ದಿತ್ತನ ನೋಡಲ್ಲ.
ಯಾಕ್ಲೆ ಗಿರ್ಜಿ ಭಾಳ ಮೆತ್ತಗಾಗಿ ಅಲ್ಲಿ ಇವತ್ತು?
ಅಯ್ಯೋ ಏನು ಮಾಡ್ಲಪ್ಪ, ಸಾಕಾಗೈತಿ. ಆಕೆದಾಳಲ್ಲಕಿ ಕುದುರೆ ಜುಟ್ಟಿನ ಕಮಲಿ. ಯೂ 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 ಏನು ಕೆಲಸ ಹಚ್ಚಿದ್ಲು ರೀ? ಆ ಅಲ್ಲ, ಎರಡು ದಿನ ಮಾಡೋ ಕೆಲಸ ಒಂದೇ ದಿನ ಮಾಡ್ತಾಳ ನೋಡ್ರಿ ನನ್ನ ಕಡೆ. ನನ್ನ ಕೈ ಅನ್ನೋದು ಹಾಳಾಗೋತಪ್ಪ, ಸಾಕಾಗೋತತ್ತಾಗ. ಏನು ಮಾಡಲಿ, ಎಲ್ಲ ನನ್ನ ಕರ್ಮ. ಅದಕ್ಕೆ ಬಾಯಿ ಮುಚ್ಕೊಂಡಿದ್ದೆ ಆಕಿನ್ನ, ಆಕಿನ ತೋಂತಿದ್ದೆ ಆಕಿನ್ನ. ಮಾಡಿದ ಕೆಲಸನ ಮಾಡಂತಾಳ್ರಿ, ಮಾಡಿದ ಕೆಲಸನ ಮಾಡಂತಾಳ.
ಅಯ್ಯೋ ಅಯ್ಯೋ, ಮತ್ತೆ ಏನು ಮಾಡ್ತಿ ಈಗ? ಹೋಗ್ಲಿ ಬಿಡು. ಅವ್ರ ಅಶ್ವಿನಿ ಅವ್ರ ಹುಡುಗಿ ಬರೋ ಮಟ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ. ಮತ್ತೆ ಏನು ಮಾಡೋಕ್ಕಾಕತ್ತೆ, ಹೌದಿಲ್ಲ? ಏನಾರ ಬೈಯಾಕಾಕತ್ತೇನ?
ಬೈಯೋದಲ್ಲ, ಹ್ಞೂ ನಾಳೆ ಕುಂತ್ ನನ್ನಂತೇಳಿ ಮಾತಾಡಿರ್ಬಾರ್ದಕ್ಕಿ, ಹಂಗ ಮಾಡ್ತೇನೆ ಆಕಿನ್ನ.
ಓ ಮರಾಯ, ಏನಾರ ಮಾಡಕ್ಕೆ ಹೋಗಿ ಜೀವ ಗೀವ ತೆಗೆದಿಟ್ಟಿ.
ಏ ಹೋಗ್ರಿ, ನಾ ಯಾಕೆ ಜೀವ ತೆಗಿಲಿ?